ನಮಸ್ಕಾರ, ನನ್ನ ಹೆಸರು ರತ್ನಾಕರ್ ಭಟ್ ಅಂತ ಯಲಹಂಕದಿಂದ. ನೋಡಿ, 4 ದಿನದ ಕಡೆಗೆ ರಾತ್ರಿ 9:30ಗೆ ನನಗೊಂದು ಕಾಲ್ ಬಂದಿತ್ತು. ನಮ್ಮ ಯಲಹಂಕದಲ್ಲಿ ಕೂಗಿಲ್ ಕ್ರಾಸ್ ಹತ್ರ ಒಂದು ಅಪಾರ್ಟ್ಮೆಂಟ್ ಕಾಂಪ್ಲೆಕ್ಸ್ ಇದೆ. ಆ ಕಾಂಪ್ಲೆಕ್ಸಲ್ಲಿ ಯಾರೋ ಒಬ್ಬನು ಮುಸ್ಲಿಂ ಹುಡುಗ ಒಂದು ಹಿಂದೂ ಹುಡುಗಿಯನ್ನು ಬಂಧಿಸ್ಬಿಟ್ಟು ಇಟ್ಬಿಟ್ಟಿದ್ದಾನೆ, ಬೇಗ ಹೋಗಿ ಅಂತ ಹೇಳಿದರು. ನಾನು ಕೂಡಲೇ ನಮ್ಮ ಯಲಹಂಕ ಬಜರಂಗದಳ ಜಿಲ್ಲೆಯವರಿಗೆ ಇನ್ಫಾರ್ಮೇಷನ್ ಕೊಟ್ಟು ಹೊರಟು ಬಿಟ್ಟಿದ್ದೇನೆ. 10 ನಿಮಿಷದಲ್ಲೇ ನಾನು ಅಪಾರ್ಟ್ಮೆಂಟ್ ಹತ್ರ ಇದ್ದೆ. ಅಷ್ಟರೊಳಗೆ ನಾನು ಹೋಗಿ ತಿಳಿದುಕೊಂಡದ್ದೇನೆಂದರೆ, ಆ ಅಪಾರ್ಟ್ಮೆಂಟ್ಗಳು 11 ಬ್ಲಾಕ್ ಇದ್ದಾವೆ, 10-11 ಬ್ಲಾಕ್ ಇದ್ದಾವೆ. ಅದರಲ್ಲಿ ಒಂದು ಬ್ಲಾಕಲ್ಲಿ ಅಪಾರ್ಟ್ಮೆಂಟ್ ಆಪೋಸಿಟ್ ಅಪಾರ್ಟ್ಮೆಂಟ್ ಫ್ಲ್ಯಾಟ್ಸ್, ಈ ಫ್ಲ್ಯಾಟ್ ಈ ಫ್ಲ್ಯಾಟ್ 5 ಅಡಿ ದೂರ ಅಷ್ಟೇ. ಈ ಬಾಗಿಲು ತೆಗೆದ್ರೆ ಆ ಬಾಗಿಲು. ಇಲ್ಲಿರೋದು ಒಬ್ಬರು ಹಿಂದೂ, ಈ ಕಡೆ ಇರೋರು ಒಬ್ಬರು ಮುಸ್ಲಿಮು. ಇವ್ರು ಮಾಮೂಲಾಗಿ ನಾವು ಹೇಳ್ತೀವಲ್ಲ, ಎಲ್ಲ ಅಬ್ದುಲ್ಲಾ ಥರಲ್ಲಿ ಈ ಅಬ್ದುಲ್ಲಾ ತುಂಬ ಒಳ್ಳೆ ಅಬ್ದುಲ್ಲಾ ಅಂತ ಹೇಳ್ತಿದ್ದ. ಈ ಅಬ್ದುಲ್ಲಾಗೆ ಒಂದು ಮಗ ಇದ್ದಾನೆ, ಅಬ್ಬಾಸ್ ಅಂತೇಳಿ. ಅವನು ಇಂಟರ್ಮೀಡಿಯೇಟನ್ನು 10 ವರ್ಷದಿಂದ ಓದ್ತಾನೇ ಇದ್ದಾನಂತೆ, ಆಯಿತಾ. ಈ ಹಿಂದೂ ಹುಡುಗಿ, ಒಬ್ಬರು ಹಿಂದೂ ಫ್ಯಾಮಿಲಿಯಲ್ಲಿ ಒಬ್ಬರು ಹುಡುಗಿ ಇದ್ದಾಳೆ. ಅವಳು 15 ವರ್ಷದ ಹುಡುಗಿ, ತುಂಬ brilliant, very very brilliant, doctor ಆಗಬೇಕಂತ ಎಸ್ಪೈರ್ ಮಾಡ್ತಾಯಿದ್ಲು. ಒಂದಿನ ಆ ದಿನ ಏನಾಯ್ತಂತ, ಸಂಜೆ 4 ಗಂಟೆಗೆ ಆ ಹುಡುಗಿ ಆಚೆ ಈಚೆ ಕಾರಿಡಾರ್ ಆ್ಯಲಿ ಇರುತ್ತಲ್ಲ, ಅಪಾರ್ಟ್ಮೆಂಟ್ ಫ್ಲ್ಯಾಟ್ ನಡುವಿನ ಆ್ಯಲಿ ನಡಿಬೇಕಾದ್ರೆ, ಈ ಅಬ್ಬಾಸ್ ಅನ್ನೋ ಒಂದು ತಂದೆ ತಾಯಿ ಅದು ಊರಿಗೆ ಭೇಟಿ ಬೇರೆ ಊರಿಗೆ ಹೋಗಿದ್ದಾರೆ, ಮನೇಲಿ ಒಬ್ಬನೇ ಇದ್ದಾನೆ ಅಂತ ಹೇಳ್ಬಿಟ್ಟು ಆ ಹುಡುಗಿ ಮೇಲೆ ಏನೊಂದು ಮತ್ತು ಪದಾರ್ಥ ಹಿಂಗೆ ಹಾಕಿಬಿಟ್ಟು ಒಳಗೆ ತಗೊಂಡು ಕನ್ಫೈನ್ ಮಾಡಿಬಿಟ್ಟ. 5:30ಗೆ ತಂದೆ ತಾಯಿ ಸಂಜೆ 4 ಗಂಟೆ ಮಲಗಿದ್ದ ತಂದೆ, ಆ ತಾಯಿ ಮತ್ತು ಅಜ್ಜಿ ಎದ್ದು ನೋಡ್ತಾರೆ, ಹುಡುಗಿ ಕಾಣಲಿಲ್ಲ. ಸರಿ ಅಂತ ಮೊಬೈಲಲ್ಲೇ ಬಿಟ್ಟು ಹೋಗಿದ್ದಾಳೆ ಯಾಕೆ ಅಂತ ಹೇಳ್ಬಿಟ್ಟು ಅವ್ರ ಫ್ರೆಂಡ್ಸಿಗೆ ಫೋನ್ ಮಾಡಿದ್ರೆ ಇನ್ನೂ ಬರಲಿಲ್ಲ ಅಂತ ಹೇಳಿದ್ರು. 5:30 ಆದಮೇಲೆ ಹೆದರಿಸೋರು, ಆತಂಕ ಆಯ್ತು ಅವ್ರಿಗೆ. ಎಲ್ಲ ಅಪಾರ್ಟ್ಮೆಂಟ್ ಹುಡುಕ್ಲಿಕ್ಕೆ ಶುರು ಮಾಡಿದ್ರು. ಶುರು ಮಾಡಿದರೆ ಇವನು ಫಸ್ಟ್ ಎದುರು ಮನೆ ಬಾಗಿಲು ಬಡಿದ್ರು, ನೋಡಿದ್ಯೇನೋ ಅಂತ ಹೇಳಿದ್ರು. ಇವನು ಬಾಗಿಲು ತೆಗ್ದ, ಆಂಟಿ ನಾನು ಅಮ್ಮ ಅಪ್ಪ ಊರಲ್ಲಿಲ್ಲ, ನಾನು ಒಬ್ಬನೇ ಇದ್ದೇನೆ, ನಾನು ನೋಡಲಿಲ್ಲ ಅಂತ ಹೇಳಿದ. ಕೂಡಲೇ ಇವರು ಎಲ್ಲ ಅಪಾರ್ಟ್ಮೆಂಟ್ ಎಲ್ಲ ಸರ್ಚ್ ಮಾಡಿದ್ರು. ಅವ್ರ ತಮ್ಮನಿಗೆ ಅಣ್ಣ ತಮ್ಮಂದ್ರೆ ಎಲ್ರಿಗೆ ಫೋನ್ ಮಾಡಿದ್ರು. ಅದೇ ಬ್ಲಾಕಲ್ಲಿ ಅವ್ರ ಫ್ಯಾಮಿಲಿ ಎಲ್ಲ ಇರ್ತಾರೆ, ಒಂದು 10 ಜನ ಅಣ್ಣ ತಮ್ಮಂದ್ರೆ ಎಲ್ಲ ಬಂದರು. ಅವ್ರು CCTV camera ನೋಡಿದ್ರು. ಅಲ್ಲೇನಂದ್ರೆ ಒಂದು ಬ್ಲಾಕ್ ಅಂದರೆ ಒಂದು ಬ್ಲಾಕ್ ಇರುತ್ತಲ್ವ, ಪ್ರತಿ ಬ್ಲಾಕ್ ಹೊರಗೆ ಒಂದು CCTV, ಯಾರು ಬರ್ತಾನೆ ಯಾರು ಹೋಗ್ತಾನೆ ಕಂಡುಹಿಡಿಲಿಕ್ಕೆ ಅಷ್ಟೇ, ಆ್ಯಲಿ ಒಳಗಿರಲ್ಲ. ಇವ್ರು ಬ್ಲಾಕಲ್ಲಿ ಹತ್ರ ಹತ್ರ 6 ಗಂಟೆಯಿಂದ 7 ಗಂಟೆ ತನಕ ಫುಲ್ ಫಾರ್ವರ್ಡ್ ಮಾಡ್ತಾ ನೋಡಿದ್ರೆ ಆ ಹುಡುಗಿ ಮನೆಯಿಂದ ಹೊರಗೆ ಬರಲೇ ಇಲ್ಲ ಅಂತ ಗೊತ್ತಾಯ್ತು. ಸರಿ ಅಂತ ಹೇಳ್ಬಿಟ್ಟು ಅಪಾರ್ಟ್ಮೆಂಟ್ ಬ್ಲಾಕ್ಸಲ್ಲಿ ಎಲ್ಲ ಫ್ರೆಂಡ್ಸಿಗೆ ಕೇಳ್ತಾರೆ, ನಿಮ್ಮನೆ ಬಂದ ನಿಮ್ಮನೆಗೆ ಬಂದ ಅಂತ. ಇಲ್ಲಿ ಕಾಣಲಿಲ್ಲ. ಮತ್ತೆ ಅಬ್ಬಾಸ್ಗೆ ಬಾಗಿಲು ಹೊಡೆದ್ರಂತೆ. 7:30 ಅಪ್ರಾಕ್ಸಿಮೇಟ್ 8 ಗಂಟೆ ಹೊತ್ತಿಗೆ ತಮ್ಮ ಬಂದು ಬಾಗಿಲು ಹೊಡೆದಾಗ ಒಳಗಿಂದ ಅವಾಗೆ ಮುಖದ ಮೇಲೆ ಪೌಡರ್ ಹಾಕಿದ್ನಲ್ಲ, ಅವಾಗೆ ಇವಳಿಗೆ ಇದು ಹೋಗ್ಬಿಟ್ಟಿದೆ, ಏನಂತಾರೆ, ಪ್ರಜ್ಞೆ ಬರ್ತಾ ಇತ್ತು. ಅವಳು ಕೂಡಲೇ ಅಪ್ಪ ಅಪ್ಪ ಅಂತ ಕಿಚ್ಚಿ ಶುರು ಮಾಡಿಲ್ಲ. ಶಬ್ದ ಕೇಳಿದ್ದ ಇವ್ರು ಚಿಕ್ಕಪ್ಪ ಹೋಗ್ಬಿಟ್ಟು ಬಾಗಿಲು ಹೊಡೆದು ಆ ಹುಡುಗಿ ನೋಡಿದ್ರೆ ಕೈ ಕಟ್ಟಿ ಹಾಕ್ಬಿಟ್ಟು ಬೆಡ್ರೂಮಲ್ಲಿ ಇಟ್ಬಿಟ್ಟಿದ್ದಾನೆ. ಕೂಡಲೇ ನಮ್ಮ ಬಜರಂಗ ದಳದಿಂದ ಜಿಲ್ಲೆಯ ಕಾರ್ಯಕರ್ತರಾದ ನಮ್ಮ ಈಶ್ವರ್ ಅವರು ಬಂದಿದ್ದಾರೆ, ಹಾಗೆಯೇ ನಮ್ಮ ವಸಂತ್ ಕುಮಾರ್ ಅವರು ಬಂದಿದ್ದಾರೆ, ಮತ್ತು ಶಿವಜಿ ನಮ್ಮ ಪ್ರಾಂತದವರು, ಅವರು ಬಂದಿದ್ರು. ಎಲ್ಲರೂ ಬಂದು ಹತ್ರ ಹತ್ರ ಒಂದು 20 ಜನ ಸೇರ್ಕೊಂಡು ಇಷ್ಟೊಳಗೆ ಹೊಯ್ಸಳ ಬಂದಿತ್ತು. ನಾನು ಹೋಗೋಷ್ಟೊಳಗೆ 10 ನಿಮಿಷದಲ್ಲಿ ಹೊಯ್ಸಳ ಬಂದಿತ್ತು. ಅವನನ್ನು ಇಷ್ಟೊಳಗೆ ಇವರು ಏನೇನು ಮಾಡಬೇಕು ಅವ್ನಿಗೆ ಒಳ್ಳೆ ವ್ಯವಸ್ಥೆ ಮಾಡಿಬಿಟ್ಟಿದ್ರು. ಅವನಿಗೆ ಒಳ್ಳೆ ಪಾಠ ಹೇಳ್ಕೊಟ್ರು, ಸ್ಟೇಷನ್ ಕರ್ಕೊಂಡು ಹೋದ್ರು. ನಮ್ಮ ಬಜರಂಗದಳ 20 ಜನ ಸುನಿಲ್ಜಿ ಸೇರಿಕೊಂಡು ಅಲ್ಲೇ ಕೂತು ಪೊಲೀಸ್ ಮೇಲೆ ಫೋರ್ಸ್ ಹಾಕಿ ಆ ಹುಡುಗನ ಮೇಲೆ ಪಾಕ್ಸೋ ಕೇಸ್ ಹಾಕಿದ್ದೇವೆ. ಯಾಕಂದ್ರೆ ಹುಡುಗಿ 15 ವರ್ಷ ಹುಡುಗಿ ಅಷ್ಟೇ. ನೋಡಿ ಎಂಥವ್ರು ಇರ್ತಾರೆ. ನಾವು ಹೇಳ್ತೇವೆ ಬೇಡ ಬೇಡ, ನೀವು ಪಾತ್ರದಾನ ಅಪಾತ್ರದಾನ ಅಂತ ಹೇಗೆ ಹೇಳ್ತೇವೋ ಹಾಗೇನೆ ಇಲ್ಲಿ ಸಹ ಇದೆ, ಪಾತ್ರ ಸ್ನೇಹ ಅಪಾತ್ರ ಸ್ನೇಹ ಅಂತೇಳಿ. ದುಷ್ಟರ ಸಾಂಗತ್ಯ ಬೇಡ ಅಂತ ಹೇಳಿದ್ರು. ಈ ಅಬ್ಬಾಸ್ ಆ ಅಬ್ಬಾಸ್ ಅಲ್ಲ, ಇವನು ತುಂಬ ಒಳ್ಳೆಯವನು, ಹಾ ಅಣ್ಣ ಚೆನ್ನಾಗಿದ್ಯಾ ಅಂತ ಮಾತಾಡಿದ ಒಂದು ಪಾಪಕ್ಕೆ ಅವಳ ಮೇಲೆ ಆಯ್ತು. ಅದೃಷ್ಟ ಚೆನ್ನಾಗಿತ್ತು, ಬೇಗ ಹಿಡ್ಕೊಂಡ್ರು. ಇಲ್ಲದೆ ಹೋದ್ರೆ ಅವಳನ್ನು ಯಾವ ಫ್ರಿಜ್ಜಲ್ಲ ಯಾವ ಸೂಟ್ ಕೇಸಲ್ಲ ನೋಡ್ಬೇಕಾದ ಗತಿ ಬರ್ತಿತ್ತೇನೋ ಗೊತ್ತಿಲ್ಲ. ಸ್ನೇಹಿತರೆ, ಎಲ್ಲ ಬಜರಂಗ ದಳ ಕಾರ್ಯಕರ್ತರಿಗೆ 20-25 ಜನ ರಾತ್ರಿ 1 ಗಂಟೆ ತನಕ ಸ್ಟೇಷನ್ ಬಂದು ಕೂತಿದ್ರು ಪಾಪ. ಎಲ್ರಿಗೂ ನನಗೆ ನನ್ನ ಕಂಗ್ರ್ಯಾಚುಲೇಷನ್ಸ್, ನನ್ನ I really wish you all the best. ತುಂಬ ನೀವು ಇಲ್ಲದೆ ಹೋದರೆ, ಬಜರಂಗ ದಳ ಇಲ್ಲದೆ ಹೋದರೆ ಕೇಸ್ ಆಗ್ತಾನೇ ಇರಲಿಲ್ಲ. ASP ಇಂದ ಹಿಡ್ಕೊಂಡು ACP ಇಂದ ಹಿಡ್ಕೊಂಡು ಎಲ್ಲರ ಮೇಲೆ ಪ್ರೆಷರ್, CI ಹತ್ರ, SI ಹತ್ರ, AC ಕಡೆಗೆ ರಾತ್ರಿ ACP ಸಹ ಬಂದುಬಿಟ್ಟಿದ್ರು 12:30ಗೆ. ಅವ್ರು ಬಂದ್ರೆ ಬಜರಂಗ ದಳದವ್ರು ಅವ್ರ ಹತ್ರ ಕೂತ್ಕೊಂಡು ಕಂಪ್ಲೇಂಟ್ ಬರೆದು ಪಾಕ್ಸೋಲ್ಲೇ ಬುಕ್ ಮಾಡ್ಬೇಕಂತೇಳಿ ಆ ಹುಡುಗಿಗೆ ಮೆಡಿಕಲ್ಸ್, ಹುಡುಗನಿಗೆ ಮೆಡಿಕಲ್ಸ್ ಮಾಡಿದ್ರು. ನಾನು ಕೇಳೋದಿಷ್ಟೇ, ಆ ಹುಡುಗ ಮುಖದ ಮೇಲೆ ಒಂದು ಇದು ಹಾಕ್ತಾ ಏನಂದ್ರೆ, ಏನೋ ಒಂದು ಮತ್ತು ಪದಾರ್ಥ ಹಾಕ್ತಾ ಅಂದ್ರೆ, he is a habitual offender. ಇಲ್ಲಿ ಲವ್ ಜಿಹಾದ್ ನಡೀತಾನೆ ಇದೆ. ನಿಮ್ಗೆ ಯಾಕೆ ಅರ್ಥ ಆಗಲ್ಲ? ದಯವಿಟ್ಟು ಇದು ಎಲ್ರಿಗೂ ಅರ್ಥ ಮಾಡಿಸಿ. ನಮ್ಮ ಬಜರಂಗ ದಳ ನಿಜವಾಗಿ ವೆರಿ ಸಕ್ಸಸ್ಫುಲ್ಲಿ ಒಂದು ಲವ್ ಜಿಹಾದ್ ಕೇಸನ್ನು ಇಲ್ಲಿ ತಡೆದಿದೆ. ಎಲ್ರಿಗೂ ನನ್ನ ಕಾಂಗ್ರ್ಯಾಚುಲೇಷನ್ಸ್, ಅಭಿನಂದನೀಯ. Thank you.